congress ನ ಇಬ್ಬರು ನಾಯಕರುಗಳ ಮಧ್ಯೆ ಇರುವಂತಹ ಕಿತ್ತಾಟ ಅಥವಾ ಜಗಳ ಅಥವಾ ದ್ವೇಷ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲದ್ದು ಅಂತ ಹೇಳಲಾಗ್ತಾ ಇದೆ. ಅರೆ, ಯಾರಪ್ಪ ಅಂತಹ ನಾಯಕರು, ದ್ವೇಷ ಇಟ್ಕೊಳ್ಳೋದು ಹೆಂಗ್ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಅವರಿಬ್ಬರು ಕೂಡ ಒಂದೇ ಪಕ್ಷದ ನಾಯಕರಾಗಿದ್ರು. ಮುನಿಯಪ್ಪ ಮತ್ತು ಎಂ ಸಿ ಸುಧಾಕರ್ ಅವರು, ಸಚಿವ ಮುನಿಯಪ್ಪ ಮತ್ತು ಎಂ ಸಿ ಸುಧಾಕರ್ ಅವರ ಮಧ್ಯೆ ಈ ಒಂದು ಜಗಳ ಸಿಕ್ಕಾಪಟ್ಟೆ ಹಳೆಯದ್ದು ಅಂತ ಹೇಳಲಾಗುತ್ತೆ. ಇವರು ಸಚಿವ ಮುನಿಯಪ್ಪ ನಡುವಿನ ರಾಜಕೀಯ ಸಂಘರ್ಷಕ್ಕೆ ಸುಮಾರು ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಧಾಕರ್ ತಂದೆ ಚೌಡರೆಡ್ಡಿಗೆ ಮುನಿಯಪ್ಪ ಅವರು ಚುನಾವಣೆಯಲ್ಲಿ ಚಿಂತಾಮಣಿ ಕ್ಷೇತ್ರದ ಟಿಕೆಟ್ ತಪ್ಪಿಸಿದ್ರು ಅಂತ ಹೇಳಲಾಗುತ್ತೆ. ಮುನಿಯಪ್ಪ ವಿರೋಧದ ನಡುವೆಯೂ ಕೂಡ ಪಕ್ಷೇತರರಾಗಿ ಸ್ಪರ್ಧಿಸಿ ಚೌಡರೆಡ್ಡಿ ಅವರು ಗೆದ್ದಿದ್ರು. ಆದ್ರೆ ಪಕ್ಷ ವಿರೋಧ ಚಟುವಟಿಕೆಯನ್ನ ಮಾಡಿದ್ದಾರೆ ಅಂತ ಆರೋಪಿಸಿ ಚೌಡರೆಡ್ಡಿಯನ್ನ ಕೊನೆಯ ಕ್ಷಣದಲ್ಲಿ ಮುನಿಯಪ್ಪ ಅವರು ಪಕ್ಷದಿಂದಲೇ ಉಚ್ಚಾಟನೆ ಮಾಡಿದ್ರಂತೆ. ಸಾಕಷ್ಟು ಮಾತುಕತೆಯ ಬಳಿಕ ರಾಜಿಯಾಗಿ ಎಂಸಿ ಸುಧಾಕರ್ congress ಸೇರ್ಪಡೆಯಾಗಿದ್ರು. ನಂತರ ಚಿಂತಾಮಣಿಯಿಂದ ಎರಡ್ ಸಾವಿರದ ನಾಲ್ಕು ಹಾಗೂ ಎರಡ್ ಸಾವಿರದ ಎಂಟರಲ್ಲಿ ಸತತ ಎರಡು ಬಾರಿ congress ಶಾಸಕರಾಗಿ ಸುಧಾಕರ್ ಅವರು ಆಯ್ಕೆಯಾಗಿದ್ದಾರೆ.